ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ದಾರುಣ ಘಟನೆಯೊಂದು ನಡೆದಿದೆ. ಗೋಡೆ ಕುಸಿದು ಬಿದ್ದು ಕೆಳಗಡೆ ಇದ್ದಂತ 9 ಮಕ್ಕಳು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಎಲ್ಲರೂ ಕೂಡ 10ರಿಂದ 15 ವರ್ಷದ ಆಸುಪಾಸಿನ ಮಕ್ಕಳು. ಆ ಮಕ್ಕಳು ಅಲ್ಲಿ ಆಟ ಆಡ್ತಿರ್ಲಿಲ್ಲ ಅಥವಾ ಏನೋ ಕೀಟ್ಲೆ ಮಾಡ್ತಾ ಇರಲಿಲ್ಲ. ಅವರೆಲ್ಲರೂ ಕೂಡ ಧಾರ್ಮಿಕ ಕಾರ್ಯಕ್ಕಾಗಿ, ಅಂದ್ರೆ ಅಲ್ಲಿ ಶಿವಲಿಂಗವನ್ನ ನಿರ್ಮಾಣ ಮಾಡಲಾಗ್ತಿತ್ತು. ಆ ಚಟುವಟಿಕೆಗೆ ಅಂತ ಹೋಗಿದ್ದಂಥ ಮಕ್ಕಳು ಈ ರೀತಿಯಾಗಿ ತಾವು ಮಾಡದಂತಹ ತಪ್ಪಿಗೆ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸದ್ಯ ದೇಶಾದ್ಯಂತ ಸಾಕಷ್ಟು ಸುದ್ದಿ ಆಗ್ತಿರುವಂತ ಸಂಗತಿ ಇದು. ಏನು ಎತ್ತ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು Madhya Pradesh ದ ಸಾಗರ ಜಿಲ್ಲೆಯ ಶಹಾಪುರದಲ್ಲಿರುವ ಹರ್ದೋಲ್ ಬಾಬಾ ದೇಗುಲದಲ್ಲಿ. ಈ ಘಟನೆಯನ್ನು ನೋಡ್ತಿದ್ದಾಗ ಅನ್ಸೋದು, ಮನುಷ್ಯನಿಗೆ ಸಾವು ಯಾವಾಗ, ಹೇಗೆ, ಯಾವ ರೂಪದಲ್ಲಿ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ. ಇಲ್ಲೂ ಕೂಡ ಹಾಗೆ ಆಗಿದೆ. ಆ ಹರ್ದೋಲ್ ಬಾಬಾ ದೇವಸ್ಥಾನದಲ್ಲಿ ಈ ಶಿವಲಿಂಗವನ್ನ ನಿರ್ಮಾಣ ಮಾಡುವಂಥ ಒಂದು ಚಟುವಟಿಕೆ ನಡೀತಿರುತ್ತೆ. ಇವತ್ತು ಭಾನುವಾರ ಆಗಿರುವಂಥ ಕಾರಣಕ್ಕಾಗಿ, ಮಕ್ಕಳಿಗೆ ಶಾಲೆ ರಜೆ ಇದ್ದಂಥ ಕಾರಣಕ್ಕಾಗಿ ಸಾಕಷ್ಟು ಮಕ್ಕಳು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಎಲ್ಲರೂ ಕೂಡ ತಮ್ಮ ಪಾಡಿಗೆ ತಾವು ಆ ಶಿವಲಿಂಗ ನಿರ್ಮಾಣದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಇದ್ದಂಥ ಒಂದು ಗೋಡೆ ಕುಸಿದು ಬೀಳುತ್ತೆ. ಪಕ್ಕದಲ್ಲಿ ಒಂದು ಮನೆ ಇರುತ್ತೆ. ಹೆಚ್ಚು ಕಡಿಮೆ 15 ವರ್ಷದ ಹಿಂದಿನ ಮನೆ ಅಥವಾ 15 ವರ್ಷದ ಹಳೆಯ ಮನೆ ಅದು. ಅದರ ಗೋಡೆ ಏನಾಗಿರುತ್ತೆ, ಮಳೆ ಬಂದು ಬಂದು ಸಂಪೂರ್ಣವಾಗಿ ಶಿಥಿಲವಾಗಿರುತ್ತೆ. ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಆದರೆ ಯಾರೂ ಕೂಡ ಅದರ ಕಡೆಗೆ ಗಮನವನ್ನ ಕೊಟ್ಟಿರೋದಿಲ್ಲ. ಅಟ್ಲೀಸ್ಟ್ ಮುಂಚೆ ಅದನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ರೆ ಇವತ್ತು ಇಂಥದ್ದೊಂದು ದಾರುಣವಾದಂಥ ಘಟನೆ ನಡೀತಾ ಇರಲಿಲ್ಲ. ಈಗ ಸದ್ಯ ಅದೇ ಆರೋಪವನ್ನು ಎಲ್ಲರೂ ಕೂಡ ಮಾಡ್ತಿದ್ದಾರೆ. ಆ ಗೋಡೆಯನ್ನ ಪ್ರತಿಯೊಬ್ಬರು ಕೂಡ ಗಮನಿಸಿದ್ದಾರೆ. ಆ ಗೋಡೆ ಬೀಳಬಹುದು ಅನ್ನೋದು ಪ್ರತಿಯೊಬ್ಬರ ಗಮನಕ್ಕೂ ಕೂಡ ಬಂದಿದೆ. ಪಕ್ಕದಲ್ಲೇ ಕಾರ್ಯಕ್ರಮವನ್ನು ಹೇಗೆ ಆಯೋಜನೆ ಮಾಡಿದ್ರಿ ಅನ್ನೋದು ಪ್ರತಿಯೊಬ್ಬರ ಪ್ರಶ್ನೆ ಆಗಿದೆ. ಆ ಗೋಡೆಯ ಪಕ್ಕದಲ್ಲೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಒಂದು ಟೆಂಟ್ ಅನ್ನು ಹಾಕಿದ್ದಾರೆ. ಅದರ ಕೆಳಗಡೆ ಎಷ್ಟೊಂದು ಮಕ್ಕಳು ಕುತ್ಕೊಂಡಿದ್ದಾರೆ. ಗೋಡೆ ಬೀಳುತ್ತೆ, ಯಾರು ಕೂಡ ದೊಡ್ಡವರು ಇರಲಿಲ್ಲ, ಇದ್ದಿದ್ದು ಪೂರ್ತಿ ಮಕ್ಕಳೇ. ಎಲ್ಲರೂ ಕೂಡ ಸಿಕ್ಕಾಕೊಳ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಚೀರಾಟ, ಕೂಗಾಟ, ಕಾಪಾಡಿ ಕಾಪಾಡಿ ಎನ್ನುವ ರೀತಿಯಲ್ಲಿ ಮಕ್ಕಳು ಅರ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ತಕ್ಷಣವೇ JCB ಇದೆಲ್ಲವನ್ನೂ ಕೂಡ ಕರೆಸಲಾಗುತ್ತೆ. ಅವಶೇಷಗಳನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಲಾಗುತ್ತೆ. ಸಾಕಷ್ಟು ಮಕ್ಕಳನ್ನ ಅದರಿಂದ ರಕ್ಷಣೆ ಮಾಡಲಾಗುತ್ತೆ. ಒಂದಷ್ಟು ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ, ಆರಾಮಾಗಿ ಅವರೆಲ್ಲರೂ ಕೂಡ ಪಾರಾದ್ರು. ಅದಾದ ಬಳಿಕ ಒಂದಾದ ಬಳಿಕ ಇನ್ನೊಂದು ಮಕ್ಕಳ ಆ ದೇಹ ಸಿಗೋದಕ್ಕೆ ಶುರುವಾಗಿ ಬಿಡುತ್ತೆ. ನೋಡಿ, ಆ ಹೆತ್ತವರ ಪರಿಸ್ಥಿತಿ, ಆ ಆಕ್ರಂದನ ಇತ್ತಲ್ಲ, ಅದನ್ನ ಇಮ್ಯಾಜಿನ್ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮಕ್ಕಳು ಆರಾಮಾಗಿ ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿ, ದೇವಸ್ಥಾನದ ಒಂದು ಚಟುವಟಿಕೆಯಲ್ಲಿ ಭಾಗಿಯಾಗಲಿ ಅಂತ ಕಳಿಸ್ಕೊಟ್ಟಿದ್ರು. ಆದರೆ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಸಂದರ್ಭದಲ್ಲೇ ಆ ಮಕ್ಕಳು ಈ ರೀತಿಯಾಗಿ ದುರಂತ ಅಂತ್ಯ ಕಾಣುವಂಥ ಪರಿಸ್ಥಿತಿ ಎದುರಾಗ್ಬಿಡ್ತು. ಒಂದಾದ ನಂತರ ಇನ್ನೊಂದು ದೇಹ ಅಂತ ಎಣಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಬರೋಬ್ಬರಿ 9 ಮಕ್ಕಳು. ಆರಂಭದಲ್ಲಿ 8 ಅಂತ ಇದ್ರು. ಒಂದು ಮಗು ತೀರಾ ಗಂಭೀರವಾದಂಥ ಸ್ಥಿತಿಯಲ್ಲಿತ್ತು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆ ಮಗು ಕೂಡ ಸಾವನ್ನಪ್ಪಿದೆ. ತಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನು ಪಟ್ಟರೂ ಕೂಡ ಆ ಮಕ್ಕಳನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು 12 ಮಕ್ಕಳು, ಹೆಚ್ಚು ಕಡಿಮೆ ಅರ್ಧ ಡಜನ್ ಮಕ್ಕಳು ಗಂಭೀರವಾದಂಥ ಗಾಯ ಆಗಿದ್ದಾರೆ. ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ. ಅದರಲ್ಲಿ ಎಷ್ಟು ಮಕ್ಕಳು ಉಳಿತಾರೋ, ಇನ್ನೆಷ್ಟು ಮಕ್ಕಳು ಅದರಲ್ಲಿ ಸಾವನ್ನಪ್ಪುವಂಥ ಸಾಧ್ಯತೆ ಇದೆಯೋ, ಈ ಆತಂಕ ಕ್ಷಣ ಕ್ಷಣಕ್ಕೂ ಇದೀಗ ಜಾಸ್ತಿ ಆಗ್ತಿದೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇನ್ನೊಂದಷ್ಟು ಮಕ್ಕಳಿಗೆ ಚಿಕ್ಕ ಪುಟ್ಟ ಗಾಯ ಆಗಿದೆ, ಹೆಚ್ಚಿನ ಸಮಸ್ಯೆ ಆಗಿಲ್ಲ. ಸಾಕಷ್ಟು ಮಕ್ಕಳು ಭಾಗಿಯಾಗಿದ್ರು. ಭಾನುವಾರ ಆದಂಥ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಸದ್ಯ ಆರೋಪ ಪ್ರತ್ಯಾರೋಪ, ಅದಕ್ಕೆ ಅವ್ರ ಕಾರಣ ಇವ್ರ ಕಾರಣ, ಅವ್ರ ಹೊಣೆ ಇವ್ರ ಹೊಣೆ, ಇಂಥದ್ದೊಂದು ಅಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಆದರೆ ಯಾರ ಮೇಲೆ ಆರೋಪವನ್ನು ಹೊರಿಸಿ ಏನು ಪ್ರಯೋಜನ ಹೇಳಿ, ಅಥವಾ ಇನ್ಯಾರದ್ದೋ ನಿರ್ಲಕ್ಷ್ಯ ಅಂತ ದೂಷಿಸಿ ಏನು ಪ್ರಯೋಜನ? ಆ 9 ಮಕ್ಕಳು ಸಾವನ್ನಪ್ಪಿಟ್ಟಿದ್ದಾರೆ, ಅವರನ್ನಂತೂ ಇನ್ನು ವಾಪಸ್ಸಂತೂ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅತ್ಯಂತ ದಾರುಣವಾದಂಥ ಘಟನೆ. ಸದ್ಯ ಪೋಷಕರ ಆಕ್ರಂದನವಂತೂ ಮುಗಿಲು ಮುಟ್ಟಿದೆ. ಪೋಷಕರು ತೀವ್ರವಾದಂಥ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಮೊದಲೇ ಆ ಗೋಡೆಯನ್ನ ಎಲ್ಲರೂ ಗಮನಿಸಿರ್ತೀರಿ, ವಿಪರೀತವಾದಂಥ ಮಳೆ ಬೇರೆ ಆಗ್ತಾ ಇದೆ. ಹೀಗಿದ್ದಾಗಲೂ ಕೂಡ ಆ ಗೋಡೆಯನ್ನ ತೆರವುಗೊಳಿಸದೆ ಕಾರ್ಯಕ್ರಮವನ್ನು ಯಾಕೆ ಆಯೋಜನೆ ಮಾಡಿದ್ರಿ? ಮಕ್ಕಳನ್ನ ಯಾಕೆ ಆ ಕಾರ್ಯಕ್ರಮಕ್ಕೋಸ್ಕರ ಆಹ್ವಾನಿಸಿದ್ರಿ? ದೇವರ ಕಾರ್ಯಕ್ರಮ, ದೇವಸ್ಥಾನದ ಕಾರ್ಯಕ್ರಮ ಎಲ್ಲವೂ ಅಚ್ಚುಕಟ್ಟಾಗಿರುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ನಾವು ಕಳಿಸ್ಕೊಟ್ವಿ. ಆದರೆ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ ಅಂತ ಹೇಳಿ ಸದ್ಯ Madhya Pradesh ದ ಮುಖ್ಯಮಂತ್ರಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. 4 ಲಕ್ಷ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿ. ಬಟ್ ಅಷ್ಟು ಹಣ ಕೊಟ್ಟರು ಕೂಡ ಮಕ್ಕಳನ್ನ ವಾಪಸ್ ಅಂತೂ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ 9 ಮಕ್ಕಳಂತೂ ಸಾವನ್ನಪ್ಪಾಗಿದೆ, ಅವ್ರು ಯಾರನ್ನೂ ಕೂಡ ವಾಪಸ್ ತಗೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ 12 ಮಕ್ಕಳು, ಅರ್ಧ ಡಜನ್ ಮಕ್ಕಳು, ಅವರಿಗೆ ಸರಿಯಾದ ರೀತಿ ಟ್ರೀಟ್ಮೆಂಟ್ ಕೊಡಿಸಬೇಕು ಎನ್ನುವಂಥ ಆಗ್ರಹವೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಳ್ಳೆ ಹಾಸ್ಪಿಟಲ್ನಲ್ಲಿ ಸರಿಯಾದಂಥ ವೈದ್ಯಕೀಯ ವ್ಯವಸ್ಥೆಯನ್ನ ಮಾಡಬೇಕು, ಇಲ್ಲ ಅಂತಾದ್ರೆ ಅದರಲ್ಲೂ ಕೂಡ ಒಂದಷ್ಟು ಮಕ್ಕಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡಬಹುದು ಅಂತ. ಇನ್ನು ತೀವ್ರ ಆಕ್ರೋಶ ವ್ಯಕ್ತವಾಗ್ತಿರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿನ್ನೆ ತಾನೇ ಇನ್ನೊಂದು ಘಟನೆ ನಡೆದಿತ್ತು. Madhya Pradesh ದ ರೇವಾ ಎನ್ನುವಂಥ ಭಾಗದಲ್ಲಿ ಶಾಲೆಗೆ ಹೋಗಿ ಬರ್ತಾ ಇದ್ದಂಥ 4 ಮಕ್ಕಳು ಇದೇ ರೀತಿಯಾಗಿ ಗೋಡೆ ಕುಸಿದು ಬಿದ್ದು ಸಾವನ್ನಪ್ಪಿ ಬಿಟ್ಟಿದ್ರು. ಆಗಲೂ ಕೂಡ ಒಂದಷ್ಟು ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಗಿತ್ತು. ಆಗಲೇ ಒಂದಷ್ಟು ಕಡೆಗಳಲ್ಲಿ ಸೂಚನೆಯನ್ನು ಕೊಟ್ಟಿದ್ರು, ದಯವಿಟ್ಟು ಈ ರೀತಿಯಾಗಿ ಶಿಥಿಲಗೊಂಡಂತ ಗೋಡೆ ಏನಾದರೂ ಇದ್ರೆ ಅವುಗಳನ್ನು ಮೊದಲೇ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿ, ಇಲ್ಲ ಅಂತಾದ್ರೆ ಇಂತಹ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ. ಆದ್ರೆ ಇಲ್ಲೇನಾಗ್ಬಿಟ್ಟಿದೆ, ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವ್ರು ಪಕ್ಕದಲ್ಲೇ ಗೋಡೆ ಇದೆ, ಆ ಗೋಡೆ ಮೊದಲೇ ಬಿರುಕು ಬಿಟ್ಟಿತ್ತಂತೆ, ಜೊತೆ ಕಂಪ್ಲೀಟ್ ಆಗಿ ಥಂಡಿ ಆಗಿದೆ. ಅದು ನೋಡಿದಂಥವ್ರು ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಯಾವ ಸಂದರ್ಭದಲ್ಲಿ ಬೇಕಾದರೂ ಬೀಳಬಹುದು ಎನ್ನುವ ಸ್ಥಿತಿಯಲ್ಲಿದೆ. ಆದರೆ ಇವರು ಅದರ ಪಕ್ಕದಲ್ಲೇ ಟೆಂಟ್ ಹಾಕಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಬಿಟ್ಟಿದ್ದಾರೆ. ಹೀಗ ಇಂಥದ್ದೊಂದು ದುರಂತ ಆಗಿಬಿಟ್ಟಿದೆ. ಮಕ್ಕಳನ್ನೆಲ್ಲೋ ಆಟಕ್ಕೆ ಕಳಿಸ್ಕೊಟ್ಟು ಅಥವಾ ಇನ್ನೇನೋ ಹೊರಗಡೆ ಜಾಲಿ ಮಾಡ್ಕೊಂಡು ಬನ್ನಿ, ಇನ್ನೆಲ್ಲೋ ಹೋಗಿ ಅಂತೇಳಿ ಕಳಿಸ್ಕೊಟ್ಟಾಗ ಇಂತಹ ದುರಂತ ಆಗಿದ್ರೆ ಇನ್ನೊಂದು ರೀತಿಯಲ್ಲಿ. ಆದರೆ ಇಲ್ಲಿ ಪಾಪ ದೇವಸ್ಥಾನದ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಅಂತ ಕಳಿಸ್ಕೊಟ್ಟಿದ್ದಾರೆ, ಅಲ್ಲೇ ಇಂತಹ ದುರಂತ ಸಂಭವಿಸಿ ಬಿಟ್ಟಿದೆ. ಆ ಕಾರಣಕ್ಕಾಗಿ ಹೇಳಿದ್ದು, ಹೇಗೆ ಹೇಗೆ ಸಾವು ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವ್ರು ಹೋಗಿದ್ದೆ ದೇವಸ್ಥಾನದ ಕಾರ್ಯಕ್ಕೆ, ಶಿವಲಿಂಗವನ್ನು ನಿರ್ಮಾಣ ಮಾಡುವಂಥ ಕಾರ್ಯಕ್ಕೆ. ಆದರೆ ಇದೀಗ ಶಿವನ ಪಾದವನ್ನು ಸೇರುವಂಥ ಪರಿಸ್ಥಿತಿ ಈ ಮಕ್ಕಳಿಗೆ ಎದುರಾಗಿ ಬಿಟ್ಟಿದೆ. ಬಂಧುಗಳ, ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.